ನಮಸ್ಕಾರ, Kadamba Newsಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ದಾನ ಜಾಗ ದುರುಪಯೋಗ ಆರೋಪ, ಉಸ್ತುವಾರಿ ಸಚಿವರಿಗೆ ಎನ್.ರವಿಕುಮಾರ್ ಸವಾಲು. ಕೂಡಲ ಸಂಗಮದಲ್ಲಿ ಜನವರಿ ಹನ್ನೆರಡರಿಂದ ಮೂವತ್ತೊಂಬತ್ತನೇ ಶರಣಮೇಳ. ಹಾವು ಕಡಿತ ಹಾಗೂ ಬಾವಿಯಲ್ಲಿ ಬಿದ್ದು ಮೃತರಾದವರ ಮನೆಗೆ ಶಾಸಕ ಭೇಟಿ. ಮೈಸೂರಿನಲ್ಲಿ ಪುಂಡರ ಬೈಕ್ ವೀಲಿಂಗ್ ವಿಡಿಯೋ ವೈರಲ್. ಜಿಲ್ಲೆಯಲ್ಲಿನ ಸಾಮಾಜಿಕ ಕಾರ್ಯಗಳ ಅಭಿವೃದ್ಧಿಗಾಗಿ ದಾನಿಗಳು ಒಂದು ಟ್ರಸ್ಟ್ಗೆ ನೀಡಿದ್ದ ನಲವತ್ತೆಂಟು ಎಕರೆ ಜಾಗವನ್ನು ಖಾಸಗಿ ವ್ಯಕ್ತಿಯೊಬ್ಬ ಅಕ್ರಮವಾಗಿ ಲೇಔಟ್ ಮಾಡಿರುವುದು ಅತ್ಯಂತ ತಪ್ಪಾದ ನಡೆ ಎಂದು ಎನ್.ರವಿಕುಮಾರ್ ಅವರು ನಗರದಲ್ಲಿರುವ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದರು. ಸಾಮಾಜಿಕ ಸೇವೆ ಹಾಗೂ ಜನೋಪಯೋಗಿ ಕಾರ್ಯಗಳಿಗೆ ಬಳಕೆಯಾಗಬೇಕಿದ್ದ ಜಾಗವನ್ನು ಖಾಸಗಿ ಲಾಭಕ್ಕಾಗಿ ದುರುಪಯೋಗ ಪಡಿಸಿಕೊಳ್ಳಲಾಗಿದೆ. ಈ ಗಂಭೀರ ವಿಷಯದ ಬಗ್ಗೆ ಜಿಲ್ಲೆಯ ಉಸ್ತುವಾರಿ ಸಚಿವರು ಸ್ಪಷ್ಟವಾದ ಉತ್ತರ ನೀಡಬೇಕು ಎಂದು ಅವರು ಒತ್ತಾಯಿಸಿದರು. ಅಲ್ಲದೆ ತಪ್ಪು ಮಾಡಿದವರು ಬಿಜೆಪಿ ಆಗಿರಲಿ ಅಥವಾ ಕಾಂಗ್ರೆಸ್ ಆಗಿರಲಿ, ಪಕ್ಷಾತೀತವಾಗಿ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಬೇಕು ಎಂದು ಆಗ್ರಹಿಸಿದರು. ರಾಜ್ಯದಲ್ಲಿ ಮಹಿಳೆಯರ ಸುರಕ್ಷತೆ ಸಂಪೂರ್ಣವಾಗಿ ಕುಸಿದಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ದಿನೇ ದಿನೇ ಮಹಿಳೆಯರ ಮೇಲಿನ ಅಪರಾಧಗಳು ಹೆಚ್ಚುತ್ತಿದ್ದು ಸರ್ಕಾರ ಇದನ್ನು ನಿಯಂತ್ರಿಸಲು ವಿಫಲವಾಗಿದೆ ಎಂದರು. ಇತ್ತ ಯುವಕರು ಮಾದಕ ವಸ್ತುಗಳ ವ್ಯಸನಕ್ಕೆ ಒಳಗಾಗುತ್ತಿರುವುದು ಆತಂಕಕಾರಿ ವಿಷಯವಾಗಿದ್ದು ಇದರ ವಿರುದ್ಧ ಪರಿಣಾಮಕಾರಿ ಕ್ರಮ ಕೈಗೊಳ್ಳಬೇಕಾಗಿದೆ ಎಂದು ತಿಳಿಸಿದರು. ಕಾಂಗ್ರೆಸ್ ಕಾರ್ಯಕರ್ತರ ಗೂಂಡಾಗಿರಿ ರಾಜ್ಯಾದ್ಯಂತ ಹೆಚ್ಚಾಗಿದ್ದು ಜನಸಾಮಾನ್ಯರು ಭಯಭೀತರಾಗಿದ್ದಾರೆ ಎಂದು ಟೀಕಿಸಿದ ಅವರು, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಎಂದು ಆರೋಪಿಸಿದರು. ಇದೇ ವೇಳೆ ಮನೆ ಮನರೇಗಾ ಯೋಜನೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ತಡೆಗಟ್ಟುವ ಉದ್ದೇಶದಿಂದ ವಿಬಿಜಿ ರಾಮ್ಜಿ ಯೋಜನೆಗೆ ಹೆಸರು ನೀಡಲಾಗಿದೆ ಎಂದು ತಿಳಿಸಿದರು. ಈ ಯೋಜನೆಯ ಮೂಲಕ ಗ್ರಾಮೀಣ ಭಾಗದ ಜನರನ್ನು ಅಭಿವೃದ್ಧಿಪಡಿಸುವ ಗುರಿ ಹೊಂದಲಾಗಿದೆ. ವಿಬಿಜಿ ರಾಮ್ಜಿ ಯೋಜನೆಗೆ ಕೆಲವು ಕಾಂಗ್ರೆಸ್ ಶಾಸಕರು ಸಹ ಬೆಂಬಲ ವ್ಯಕ್ತಪಡಿಸಿರುವುದಾಗಿ ಅವರು ಹೇಳಿದರು.
ಬೀದರ್ನ ದಾನಿಗಳು ಒಂದು ಟ್ರಸ್ಟ್ಗೆ ನಲವತ್ತೆಂಟು ಎಕರೆ ಕೊಟ್ಟಿರ್ತಕ್ಕಂಥ ಜಾಗನ ಇವ್ರು ಹೆಂಗ್ ಪ್ರೈವೇಟ್ ಇರ್ತಕ್ಕಂಥ ವ್ಯಕ್ತಿ ಹೆಂಗ್ ಲೇಔಟ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ? ಇದಕ್ಕೆ ಜಿಲ್ಲಾಡಳಿತ ಉತ್ತರ ಕೊಡಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ತರ ಕೊಡಬೇಕು. ಟ್ರಸ್ಟ್ಗೆ ಕೊಟ್ಟಿರ್ತಕ್ಕಂಥ, ದಾನಿಗಳು ಕೊಟ್ಟಿರ್ತಕ್ಕಂಥ ಸಾಮಾಜಿಕ ಕಾರ್ಯಕ್ಕೆ, ಒಂದು ಒಳ್ಳೆ ಕೆಲಸಕ್ಕೆ, ಒಂದು ಸೇವಾ ಕೆಲಸಕ್ಕೆ ಹೆಂಗೆ ಲೇಔಟ್ ಮಾಡಿದ್ರೆ ಅದನ್ನ ಯಾರಿದ್ದಾರೆ ಇದೆ ಇದನ್ನ ಇದ್ರ ಹಿಂದೆ?
ಇದು ಹೊರಗಡೆ ಬರಬೇಕು, ಇದ್ರ ಬಗ್ಗೆ ಎಂಕ್ವೈರಿ ಆಗ್ಬೇಕು.
ಸರ್, ಇದು ಲೇಔಟ್
ಇದ್ರೊಳಗೆ ನಾನು ಹೇಳ್ತೇನೆ, the sitting judge ನೇತೃತ್ವದಲ್ಲಿ ಎಂಕ್ವೈರಿ ಆಗ್ಬೇಕು.
ಸರ್, ಇದು ಲೇಔಟ್ ಯಾವಾಗ ನಿರ್ಮಾಣ ಆಯಿತು, ಆ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಇತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ.
ಯಾರೇ ಇರ್ಲಿ, ಒಪ್ಕೊಂಡೆ ನಾನು, ಯಾರದೇ ಇರ್ಲಿ, ನಿಮ್ ಸರ್ಕಾರ ಇದೆ ತಾನೇ.
ನಿಮ್ಮದೇ ಪಕ್ಷದ ಬೂಡ ಅಧ್ಯಕ್ಷರಿದ್ರು, ನಿಮ್ಮದೇ ಸರ್ಕಾರ ಇತ್ತು. ಅಂತ ಸಂದರ್ಭದಲ್ಲಿ ಅದಕ್ಕೆ ಅದಕ್ಕೆ ಪರ್ಮಿಷನ್ ಯಾಕೆ ಕೊಟ್ರು, ಅಪ್ರೂವಲ್ ಯಾಕೆ ಕೊಟ್ರು ಅಂತ ಹೇಳ್ತಾರೆ.
ತಪ್ಪು ತಪ್ಪು ಮಾಡಿದವರು ಹೇಳ್ತೇನೆ, ತಪ್ಪು ಮಾಡಿದವರು ಏನ್ ಮಾಡ್ಬೇಕು?
ಈಗಾಗಲೇ ಫಾರ್ಟಿ ಪರ್ಸೆಂಟ್ ಸೈಟ್ ರಿಲೀಸ್ ಆಗಿದೆ.
ಉಪ್ಪು ತಿನ್ಬೇಕು. ನಿಮ್ ಸರ್ಕಾರ ಇದೆಯಲ್ಲ, ಏನ್ ಯಾಕೆ ಮಾಡಿ, ತಗೊಳ್ಳಿ ಆಕ್ಷನ್ ತಗೊಳ್ಳಿ. ಹೇಳಿದ್ರಲ್ಲಪ್ಪ ನೀವು, ಹಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರಿ, ಜನ ಉತ್ತರ ಕೊಟ್ಟಿದ್ದಾರೆ. ನೂರ ಮೂವತ್ತಾರು ಜನ ಶಾಸಕರು ಎಲೆಕ್ಟ್ ಆಗಿ ಬಂದ್ರಿ, ನೀವೇನ್ ಮಾಡಕತ್ತಿದ್ರಿ? ಏನ್ ಮಾಡಕತ್ತಿದ್ರಿ? ಲೂಟ್, ಅಗಲು ದರೋಡೆ, ಬೇರೆ ದೇಶದವ್ರಿಗೆ ಸೈಟ್, ಮಹಿಳೆಯರಿಗೆ ಮೋಸ, ಮಹಿಳೆಯರಿಗೆ ಅಸುರಕ್ಷತೆ, ಯುವಕರಿಗೆಲ್ಲ ಸಂಪೂರ್ಣವಾಗಿ ಡ್ರಗ್ಸ್ ಪೇಯ. ಇದನ್ನ ಏನು ಒಂದು ಎಲೆಕ್ಟೆಡ್ ಗವರ್ನಮೆಂಟ್ ಅಂತ ಕರೆಯೋದ ನಾವು ಇದನ್ನ? ನಮ್ಮ ಕಾರ್ಯಕರ್ತರ ಮೇಲೇನೆ ಬರೇ ಕೇಸುಗಳು. ಕಾಂಗ್ರೆಸ್ ಕಾರ್ಯಕರ್ತರು ಶಾಸಕರು ಏನ್ ಮಾಡಿದ್ರು ಕೂಡ ಬಾರಾಕೂನ್ ಮಾಫ್ ಮಾಫ್. ಹಾಗಾಗಿ ಈ ಸರ್ಕಾರ ಜನರ ನಿರೀಕ್ಷೆಗೆ ತಕ್ಕಂತೆ ಇಲ್ಲ. ಬರ್ತಕ್ಕಂಥ ದಿನಗಳಿಗೆ ಜನ ಇದಕ್ಕೆ ಉತ್ತರ ಕೊಡ್ತಾರೆ ಅಂತ ಹೇಳ್ತಾರೆ. ಗ್ರಾಮೀಣ ದೇಶದ ಜನರಿಗೆ ನ್ಯಾಯ ಕೊಡ್ತಕ್ಕಂಥ, ಗ್ರಾಮಗಳನ್ನು ಮೇಲೆತ್ತತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಕನಸು ರಾಮರಾಜ್ಯವನ್ನ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಈ ಒಂದು ಆ ಜಿ ರಾಮ್ಜಿ ಆ ಏನು ಏನು ಗ್ರಾಮೀಣ ಉತ್ಥಾನ ಯೋಜನೆ ಏನಿದೆ ಇದೇನಿದೆ ಇದನ್ನ ಇಡೀ ದೇಶದ ಜನ ಬೆಂಬಲಿಸ್ತಾರೆ.
ಇಲ್ಲ, ಕಾರ್ಮಿಕರ ಕಾರ್ಮಿಕ ಸಂಘಟನೆಗಳು
ಎಲ್ಲಿ ಎಲ್ಲಿ ವಿರೋಧ ಮಾಡ್ತಿದ್ದಾರೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಈ ದಾಖಲೆಗಳು ಮಾಡಿದ್ದಾರೆ. ಇಷ್ಟು ತನಕ ಹೇಳಿದ್ನಲ್ಲ, ಈ ತರ ಭಂಡ್ರು ವಿರೋಧ ಮಾಡ್ತಾ ಇದ್ದಾರೆ.
ಕಾರ್ಮಿಕ ಸಂಘಟನೆಗಳು ಕೂಡ ಸಂಪೂರ್ಣವಾಗಿ ವಿರೋಧ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ನವರೇ ಒಳಗಡೆ ಶಾಸಕರು ನಮಗೆ ಬೆಂಬಲಿಸಿದ್ದಾರೆ. ಇದು ಚೆನ್ನಾಗಿದೆ, ನೂರು ದಿನ ಇತ್ತು, ನೂರ ಇಪ್ಪತ್ತೈದು ದಿನ ಆಗಿದೆ. ಯಾರು ಎಲ್ಲ ನೇರ ಅಕೌಂಟ್ ಅವ್ರ ಯಾರಿದ್ದಾರೆ ಅವ್ರಿಗೆ ಅಕೌಂಟ್ಗೆ ಹೋಗುತ್ತೆ. ಯಾಕೆ ವಿರೋಧ ಮಾಡ್ಬೇಕು, ನಮ್ಮವ್ರಿಗೆ ಅರ್ಥನೇ ಆಗಲ್ಲ ಅಂತ ಕಾಂಗ್ರೆಸ್ ಶಾಸಕರು ನಮಗೆ ಹೇಳ್ತಾ ಇದ್ದಾರೆ. ಧನ್ಯವಾದ.
ಪೂಜ್ಯ ಲಿಂಗಾನಂದ ಹಾಗೂ ಮಾತುಶ್ರೀ ಅವರು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಕೂಡಲ ಸಂಗಮದಲ್ಲಿ ಲಿಂಗ ಧರ್ಮದ ಶರಣರ ಮೇಳವನ್ನು ನಿರಂತರವಾಗಿ ಆಚರಿಸುತ್ತಿದ್ದರು. ಅದೇ ರೀತಿ ಈ ವರ್ಷ ಮೂವತ್ತೊಂಬತ್ತನೇ ಶರಣ ಮೇಳವನ್ನು ಜನವರಿ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕರಂದು ಆಯೋಜಿಸಲಾಗಿದೆ. ಶರಣ ಮೇಳದ ಮುಖ್ಯ ಉದ್ದೇಶ ಲಿಂಗ ಧರ್ಮಕ್ಕೆ ಮಾನ್ಯತೆ ದೊರಕಿಸುವುದಾಗಿದೆ ಎಂದು ಆಯೋಜಕರು ತಿಳಿಸಿದರು. ಮುಸ್ಲಿಂ ಸಮುದಾಯಕ್ಕೆ ಮೆಕ್ಕಾ, ಸಿಖ್ ಸಮುದಾಯಕ್ಕೆ ಅಮೃತ್ಸರ್ ಹೇಗೆ ಪವಿತ್ರ ಧಾರ್ಮಿಕ ಕೇಂದ್ರವಾಗಿದೆಯೋ ಅದೇ ರೀತಿಯಾಗಿ ಲಿಂಗ ಧರ್ಮದವರಿಗೆ ಕೂಡಲ ಸಂಗಮ ಪವಿತ್ರ ಹಾಗೂ ಪ್ರಸಿದ್ಧ ಸ್ಥಳವಾಗಿದೆ ಎಂದು ಹೇಳಿದರು. ಮೇಳಕ್ಕೆ ಆಗಮಿಸುವ ಭಕ್ತರಿಗೆ ವಸತಿ ವ್ಯವಸ್ಥೆ, ಶೌಚಾಲಯಗಳ ವ್ಯವಸ್ಥೆ ಹಾಗೂ ಪ್ರಸಾದ ವಿತರಣೆ ಸೇರಿದಂತೆ ಅಗತ್ಯವಿರುವ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಾಗುವುದು ಎಂದು ತಿಳಿಸಿದರು. ಮೂರು ದಿನಗಳ ಕಾಲ ನಡೆಯಲಿರುವ ಈ ಶರಣ ಮೇಳ ಕೇವಲ ಲಿಂಗ ಸಮುದಾಯದವರಿಗೆ ಮಾತ್ರ ಸೀಮಿತವಾಗಿರದೆ ಯಾವುದೇ ಜಾತಿ, ಮತ, ಪಂಥ ಭೇದವಿಲ್ಲದೆ ಎಲ್ಲರನ್ನೂ ಒಂದೆಡೆ ಸೇರಿಸುವ ಸಾಮಾಜಿಕ ಹಾಗೂ ಧಾರ್ಮಿಕ ಸಮ್ಮೇಳನವಾಗಿರಲಿದೆ ಎಂದು ಅವರು ಹೇಳಿದರು. ಶರಣಮೇಳದ ಮೂಲಕ ಶರಣ ಸಂಸ್ಕೃತಿ, ವಚನ ಸಾಹಿತ್ಯ, ಮಾನವೀಯ ಮೌಲ್ಯಗಳು ಹಾಗೂ ಸಮಾನತೆಯ ಸಂದೇಶವನ್ನು ಸಮಾಜಕ್ಕೆ ತಲುಪಿಸುವ ಗುರಿಯನ್ನು ಹೊಂದಲಾಗಿದೆ ಎಂದು ಆಯೋಜಕರು ವಿವರಿಸಿದರು. ಬಸವ ಭಕ್ತರಾದ ಸುಶೀಲ್ ಕುಮಾರ್ ಶಿಂದೆ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಗಂಗಾದೇವಿ ಹಾಗೂ ಅನೇಕ ಗುರುಗಳ ಸಾನ್ನಿಧ್ಯವಿರಲಿದೆ. ಮುಖ್ಯ ಅತಿಥಿಯಾಗಿ ಎಂಬಿ ಪಾಟೀಲ್ ಹಾಗೂ ತಿಮ್ಮಾಪುರ್ ಬಾಗಲಕೋಟೆ ಇರಲಿದ್ದಾರೆ. ಹೀಗಾಗಿ ರಾಜ್ಯದ ವಿವಿಧ ಭಾಗಗಳಿಂದ ಹಾಗೂ ಹೊರ ರಾಜ್ಯಗಳಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಮತ್ತು ಶರಣ ಅಭಿಮಾನಿಗಳು ಶರಣ ಮೇಳಕ್ಕೆ ಆಗಮಿಸಬೇಕು ಎಂದು ಮನವಿ ಮಾಡಿದರು.
ಪೂಜ್ಯ ಲಿಂಗಾನಂದ ಅಪ್ಪಾಜಿ ಮತ್ತು ಮಾತಾಜಿಯವರು ಕೂಡಲ ಸಂಗಮದ ಅಂಥ ಒಂದು ಪವಿತ್ರವಾದಂಥ ಲಿಂಗಾಯತರ ಧರ್ಮಕ್ಷೇತ್ರದಲ್ಲಿ ಶರಣಮೇಳವನ್ನು ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಆಚರಣೆ ಮಾಡ್ತಾ ಬಂದಿದ್ದಾರೆ. ಈಗ ನಡೆಯುತ್ತಿರುವಂಥ ಈ ವರ್ಷದ ಶರಣಮೇಳ ಮೂವತ್ತೊಂಬತ್ತನೆಯ ಶರಣಮೇಳ. ಈ ಒಂದು ಶರಣಮೇಳದ ಪ್ರಮುಖ ಉದ್ದೇಶ ಏನು ಅಂದರೆ, ಎಲ್ಲ ಧರ್ಮಪೀಠದಲ್ಲಿ ಬಸವಪರ ಸಂಘಟನೆಗಳು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮತ್ತು ಅವರವರ ಒಂದು ಧರ್ಮಪೀಠಗಳು ಎಲ್ಲೆಲ್ಲಿದ್ದಾವೋ ಅಲ್ಲಿ ಮಾಡ್ತಿರುವಾಗ ಪೂಜ್ಯ ಅಪ್ಪಾಜಿ ಮತ್ತು ಮಾತಾಜಿಯವರು ಲಿಂಗಾಯತ ಧರ್ಮ ಕೊಟ್ಟಂಥ ಗುರು ಬಸವಣ್ಣನವರ ಐಕ್ಯ ಸ್ಥಳವಾದಂಥ ಕೂಡಲ ಸಂಗಮದಲ್ಲಿಯೇ ಪ್ರಾರಂಭ ಮಾಡಿ ಅಲ್ಲಿಯೇ ಶರಣಮೇಳಗಳನ್ನು ಮಾಡ್ತಾ ಬಂದಿರುವಂಥದ್ದು ಇದು ವಿಶೇಷವಾದಂಥದ್ದು, ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯವೇ. ಪೂಜ್ಯ ಮಾತಾಜಿ ಮತ್ತು ಅಪ್ಪಾಜಿ ಕೂಡಲ ಸಂಗಮಕ್ಕೆ ಬರೋಕ್ಕಿಂತ ಮುಂಚೆ ಅಲ್ಲಿ ಮುಳ್ಳು ಕಂಟೆಗಳಿಂದಲೇ ಕೂಡಿರುವಂಥ ಪ್ರದೇಶ ಅದಾಗಿತ್ತು. ಈಗ ಅತ್ಯಂತ ಪವಿತ್ರವಾದಂಥ ಸ್ಥಳ ಅಷ್ಟೇ ಅಲ್ಲ, ಸರ್ಕಾರದವರು ಕೂಡ ಅತ್ಯಂತ ಒಂದು ಅಭಿವೃದ್ಧಿಯನ್ನು ಮಾಡೋದ್ರ ಮುಖಾಂತರ ಆ ಪವಿತ್ರ ಸ್ಥಳಕ್ಕೆ ಇನ್ನೂ ಒಂದು ಹೆಚ್ಚಿನ ಮೆರುಗನ್ನು ತಂದುಕೊಟ್ಟಿದ್ದಾರೆ. ತಮಗೆ ತಿಳಿದಿರುವಂತೆ ಪ್ರತಿ ದಿವಸ ಸಾವಿರಾರು ಲಕ್ಷಾಂತರ ಬಸ್ಗಳು ವೆಹಿಕಲ್ಗಳನ್ನು ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಪ್ರವಾಸದ ಒಂದು ಇದಕ್ಕೂ ಕೂಡ ಕೂಡಲ ಸಂಗಮ ಪವಿತ್ರವಾದಂಥ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. I A S K A S ಮುಗಿಸಿದಂಥ ಅಧಿಕಾರಿಗಳು ಕೂಡ ಅವರ ಒಂದು ತರಬೇತಿಯ ಒಂದು ದಿವಸ ಇಲ್ಲಿ ಕೂಡಲ ಸಂಗಮಕ್ಕೆ ಬರುವಂಥ ಒಂದು ಪರಿಪಾಠ ಇದೆಲ್ಲವೂ ಗೊತ್ತಿದೆ. ಆ ದೃಷ್ಟಿಯಿಂದ ಯಾವ ರೀತಿ ಮುಸ್ಲಿಮರಿಗೆ ಮೆಕ್ಕಾ ಇದೆಯೋ ಮತ್ತು ಸಿಖ್ಖರಿಗೆ ಅಮೃತ್ಸರ ಇದೆಯೋ ಅದರಂತೆ ಲಿಂಗಾಯತರಿಗೆ ಪವಿತ್ರವಾದಂಥ ನಮ್ಮ ಧರ್ಮಕ್ಕೆ ಸ್ಥಳ ಯಾವುದಾದ್ರೂ ಇದ್ದರೆ ಅದು ಕೂಡಲ ಸಂಗಮ. ಆ ದೃಷ್ಟಿಯಿಂದ ನಮ್ಮ ಪವಿತ್ರವಾದಂಥ ಒಂದು ಧರ್ಮಸ್ಥಳದಲ್ಲಿಯೇ ಶರಣಮೇಳ ಮಾಡೋದ್ರ ಮುಖಾಂತರ ಇದು ಕೇವಲ ಯಾವ ಬರೀ ಲಿಂಗಾಯತರಷ್ಟೇ ಅಲ್ಲ, ಯಾವುದೇ ಜಾತಿ ಮತ ಪಂಥ ಎನಿಸದೇ ಎಲ್ಲರನ್ನ ಕೂಡಿಸಿ ಎಲ್ಲರನ್ನ ಸೇರಿಸಿ ಮಾಡುವಂಥ ಪವಿತ್ರವಾದಂಥ ಈ ಮೂರು ದಿವಸದ ಕಾರ್ಯಕ್ರಮ. ನಮ್ಮ ಪ್ರಮುಖವಾದಂಥ ಗುರಿ ಏನು ಅಂದ್ರೆ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆಯನ್ನು ಕೊಡುವಂಥದ್ದು.
ಪ್ರತಿ ವರ್ಷದಂತೆ ಇದಕ್ಕೆ
ಶರಣಮೇಳದ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಲಿಂಗಾಯತ ಧರ್ಮದ ಸಂಸ್ಥಾಪನಾ ದಿನ ಅಂತ ಹೇಳಿ ಸುಕ್ಷೇತ್ರ ಕೂಡಲ ಸಂಗಮದಲ್ಲಿ ಪ್ರತಿ ವರ್ಷ ಸುಮಾರು ಮೂವತ್ತೆಂಟು ವರ್ಷದಿಂದ ಮಾಡ್ಕೊಳ್ತ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ತಮಗೆ ಕೊಡ್ತೀವಿ ಇನ್ವಿಟೇಷನ್ ಕಾರ್ಡ್. ಅನೇಕ ಧರ್ಮಗುರುಗಳು, ಬಸವ ಭಕ್ತರು ತಮಿಳುನಾಡಿನಿಂದ, ಕೇರಳದಿಂದ, ತೆಲಂಗಾಣದಿಂದ, ಮಹಾರಾಷ್ಟ್ರದಿಂದ ಅನೇಕ ಜನ ಬಸವ ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ವಿಶೇಷವಾಗಿ ಧರ್ಮಗುರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಪ್ಪಟ ಬಸವ ಭಕ್ತರಾದಂತಹ ಹಿಂದಿನ ಮುಖ್ಯಮಂತ್ರಿಗಳು, ಹಿಂದಿನ ಭಾರತ ಸರ್ಕಾರದ ಗೃಹ ಮಂತ್ರಿಗಳಾದಂಥ ಸುಶೀಲ್ ಕುಮಾರ್ ಶಿಂದೆ ಅವರು ಈ ಸಮ್ಮೇಳನದ ಮೇಳದ ಶರಣ ಮೇಳದ ಉದ್ಘಾಟನೆಯನ್ನು ಮಾಡ್ತಾರೆ. ಅದೇ ರೀತಿ ಈ ಧರ್ಮ ಧರ್ಮಪೀಠದ ಸರ್ವೋಚ್ಚ ಅಧ್ಯಕ್ಷರಾದಂಥ ಮಾತಾ ಗಂಗಾದೇವಿಯವರು ಸಾನ್ನಿಧ್ಯವನ್ನು ವಹಿಸ್ತಾರೆ. ಅದೇ ರೀತಿಯಾಗಿ ಅನೇಕ ಧರ್ಮಪೀಠದ ಗುರುಗಳು ಕೂಡ ಸಾನ್ನಿಧ್ಯವನ್ನು ವಹಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಎಂ ಬಿ ಪಾಟೀಲ್, ಇವತ್ತಿನ ಇಂಡಸ್ಟ್ರಿ ಮಿನಿಸ್ಟರ್ ಆಗಮಿಸ್ತಾ ಇದ್ದಾರೆ. ಇನ್ನೋರ್ವ ಎಕ್ಸೈಸ್ ಮಿನಿಸ್ಟರ್ ತಿಮ್ಮಾಪುರ ಬಾಗಲಕೋಟ್ ಉಸ್ತುವಾರಿ ಮಂತ್ರಿಗಳು ಆಗಮಿಸ್ತಾ ಇದ್ದಾರೆ. ಆಮೇಲೆ ಜಾಮದಾರ್ ಅವರು, ಲಿಂಗಾಯತ್ ಮಹಾಸಭೆಯ ಕಾರ್ಯದರ್ಶಿ, ಮಹಾಪ್ರಧಾನ ಕಾರ್ಯದರ್ಶಿಗಳು, ಆಮೇಲೆ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸರು, ರಂಜಾನ್ ದರ್ಗಾ ಅವರು, ಸತ್ಯಂಪೇಟೆ ಅವರು, ಮಹಾದೇವ್ ಹೊರಟ್ಟಿಯವರು, ಅನೇಕ ಜನ ಈ ಕಂಪ್ಲೀಟ್ ನಿಮಗೆ ಬುಕ್ಕನ್ನು ಕೊಡ್ತಾ ಇದ್ದೀವಿ. ಮೂರು ದಿವಸಗಳ ಈ ಕಾರ್ಯಕ್ರಮ ನಡೀತಾ ಇದೆ. ಹನ್ನೆರಡು, ಹದಿಮೂರು, ಹದಿನಾಲ್ಕನೇ January two thousand twenty six.
ಬೀದರ್ ದಕ್ಷಿಣ ಕ್ಷೇತ್ರದ ಬೊರಳ್ ಗ್ರಾಮದ ರೈತ ಮಹಿಳೆ ಶಾರದಾ ಅವರು ತಮ್ಮ ಜಮೀನಿನಲ್ಲಿ ಕೆಲಸ ನಿರ್ವಹಿಸುವ ಸಂದರ್ಭದಲ್ಲಿ ಹಾವು ಕಡಿತದಿಂದ ದುರ್ಘಟನೆಯಲ್ಲಿ ಮೃತಪಟ್ಟ ಮಹಿಳೆ ಮನೆಗೆ ಹಾಗೂ ಬೋರಳ್ ಗ್ರಾಮದ ಸೈಯದ್ ಶಾ ಅವರು ಬಾವಿಯಲ್ಲಿ ಕಾಲು ಜಾರಿ ಬಿದ್ದು ಮೃತಪಟ್ಟಿರುವ ಘಟನೆ ಹಿನ್ನೆಲೆಯಲ್ಲಿ ಇಬ್ಬರು ಮೃತರ ಮನೆಗೆ ಭೇಟಿ ನೀಡಿದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿ ವೈಯಕ್ತಿಕ ಧನ ಸಹಾಯ ಮಾಡಿ ಸರ್ಕಾರದಿಂದ ಶೀಘ್ರ ಪರಿಹಾರ ಒದಗಿಸುವುದಾಗಿ ಭರವಸೆ ನೀಡಿದರು. ರಾಜ್ಯದಲ್ಲಿ ಪುಂಡರ ಹಾವಳಿ ಮುಂದುವರೆದಿದ್ದು, ಓಂ ಶಕ್ತಿ ಮಾಲಧಾರಿಗಳ ಮೇಲೆ ಕಲ್ಲು ತೂರಾಟ ಪ್ರಕರಣ ಹಸಿರಾಗಿರುವಂತೆ ಇತ್ತ ಮೈಸೂರಿನಲ್ಲಿ ಪುಂಡರ ಗ್ಯಾಂಗ್ ಅಪಾಯಕಾರಿ ಬೈಕ್ ವೀಲಿಂಗ್ ಮಾಡಿರುವ ವಿಡಿಯೋ ವ್ಯಾಪಕ ವೈರಲ್ ಆಗುತ್ತಿದೆ. ಹೌದು, ಪುಂಡರ ಗ್ಯಾಂಗ್ ಒಂದು ರಾತ್ರಿ ವೇಳೆ ರಸ್ತೆಗಳಲ್ಲಿ ಅಪಾಯಕಾರಿ ಬೈಕ್ ಸ್ಟಂಟ್ಗಳನ್ನು ಮಾಡುತ್ತಿದ್ದು, ಇದರಿಂದ ಇತರ ಸವಾರರಿಗೆ ತೊಂದರೆ ಆಗುತ್ತಿದೆ. ಮೈಸೂರಿನ ಸಯ್ಯಾಜ್ ರಾವ್ ರಸ್ತೆಯಲ್ಲಿ ದ್ವಿಚಕ್ರ ವಾಹನದಲ್ಲಿ ಬಂದ ಪುಂಡರ ಗ್ಯಾಂಗ್ ಬೈಕ್ ವೀಲಿಂಗ್ ಮಾಡಿರುವ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ವೈರಲ್ ಆಗುತ್ತಿದೆ. ಇಬ್ಬರು ಪುಂಡರ ಗ್ಯಾಂಗ್ ದ್ವಿಚಕ್ರ ವಾಹನದಲ್ಲಿ ಪೊಲೀಸರ ಮುಂದೆಯೇ ಬೈಕ್ ವೀಲಿಂಗ್ ಮಾಡಿಕೊಂಡು ಕಿರುಚಾಡಿಕೊಂಡು ಹೋಗುತ್ತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ವೈರಲ್ ಆಗುತ್ತಿದೆ. ಪೊಲೀಸರ ಮುಂದೆ ಅವರು ಸಾಹಸಗಳನ್ನು ಮಾಡುತ್ತಿರುವುದು ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ವೇಗವಾಗಿ ಬೈಕ್ ಚಲಾಯಿಸಿಕೊಂಡು ಜೋರಾಗಿ ಕೂಗಾಡುತ್ತಾ ಬೈಕ್ ಅನ್ನು ಅಡ್ಡಾದಿಡ್ಡಿ ಚಲಾಯಿಸುತ್ತಿರುವುದು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅವರ ಕೃತ್ಯಗಳು ಹಾದು ಹೋಗುವ ಇತರ ವಾಹನ ಸವಾರರನ್ನು ಸಹ ಭಯಭೀತಗೊಳಿಸಿದವು. ಹಿರಿಯ ಪರಿಸರ ವಿಜ್ಞಾನಿ ಮಾಧವ್ ಧನಂಜಯ್ ಗಾಡ್ಗಿಲ್ ನಿಧನರಾಗಿದ್ದಾರೆ. ಅವರಿಗೆ ಎಂಬತ್ಮೂರು ವರ್ಷ ವಯಸ್ಸಾಗಿತ್ತು. ಪಶ್ಚಿಮ ಘಟ್ಟಗಳ ಸಂರಕ್ಷಣಾ ವರದಿಯನ್ನು ರಚಿಸಿದ ಪರಿಸರವಾದಿ ಮತ್ತು ಬರಹಗಾರ ಡಾಕ್ಟರ್ ಮಾಧವ್ ಗಾಡ್ಗಿಲ್ ಅವರು ಅನಾರೋಗ್ಯದಿಂದ ಪುಣೆಯ ಪ್ರಯಾಗ್ ಆಸ್ಪತ್ರೆಯಲ್ಲಿ ನಿಧನರಾದರು. ಇಂದು ಸಂಜೆ ಪುಣೆಯಲ್ಲಿ ಅಂತ್ಯಕ್ರಿಯೆ ನಡೆಯಿತು. ಸಾವಿರದ ಒಂಬೈನೂರ ನಲವತ್ತೆರಡು ಮೇ ಇಪ್ಪತ್ನಾಲ್ಕರಂದು ಪುಣೆಯಲ್ಲಿ ಜನಿಸಿದ ಮಾಧವ್ ಗಾಡ್ಗಿಲ್ ಅವರು ಪುಣೆಯ ಫರ್ಗೂಸನ್ ಕಾಲೇಜಿನಿಂದ ಬಿಎಸ್ಸಿ ಪ್ರಾಣಿಶಾಸ್ತ್ರ ಪದವಿ ಪಡೆದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅವರು ಹಾರ್ವರ್ಡ್ ವಿಶ್ವವಿದ್ಯಾಲಯದಿಂದ ಎಂಎಸ್ಸಿ ಪಡೆದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಹಾರ್ವರ್ಡ್ನಿಂದ ಜೀವಶಾಸ್ತ್ರದಲ್ಲಿ ಪಿಎಚ್ಡಿ ಪದವಿ ಪಡೆದಿದ್ದರು. ಭಾರತಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮರಳಿದ ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಬೆಂಗಳೂರಿನಲ್ಲಿರುವ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನು ಸೇರಿ ಎರಡು ಸಾವಿರದ ನಾಲ್ಕರಲ್ಲಿ ಅಧ್ಯಕ್ಷರಾಗಿರುವ ಮೂಲಕ ಮಾರು ಮೂವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ಪರಿಸರ ಕ್ಷೇತ್ರದಲ್ಲಿನ ಸಾಧನೆಗಾಗಿ ಗಾಡ್ಗಿಲ್ ಅವರಿಗೆ ವೋಲ್ಟೋ ಟೈಲರ್ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಸಂದಿವೆ. ಭಾರತ ಸರ್ಕಾರದ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅವರಿಗೆ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಎರಡು ಸಾವಿರದ ಆರರಲ್ಲಿ ಮೂರನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಭೂಷಣ ನೀಡಿತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಾಂಪಿಯನ್ಸ್ ಆಫ್ the earth ಪ್ರಶಸ್ತಿಯನ್ನು ಪಡೆದಿದ್ದರು.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.